ನಮಸ್ಕಾರ. ಯುಗಾದಿ ದಿನ, ಯುಗಾದಿ ಹಬ್ಬದ ದಿನ, ಯುಗಾದಿ ಅಮಾವಾಸ್ಯೆ ದಿನ ಅಥವಾ ಯುಗಾದಿ ಪಾಡ್ಯದ ದಿನ ಅಥವಾ ಯುಗಾದಿ ಬಿದಿಗೆ ದಿನ, ಚಂದ್ರದರ್ಶನ ಮಾಡ್ತಾರಲ್ಲ ಆ ದಿನದಂದು ಎಸ್ಪೆಷಲಿ ಈ ಒಂದು ರತ್ನ ಪಕ್ಷಿ ಅಂತೀವಿ, ಸಾಂಬಾರ್ ಕಾಗೆ ಅಂತಾರೆ, ಕೆಂಬೂತ ಅಂತಾರೆ. ಈ ಒಂದು ಪಕ್ಷಿನ ರತ್ನ ಪಕ್ಷಿ ಸಾಂಬಾರ್ ಕಾಗೆ ಅಂದರೂ ಒಂದೇ, ಕೆಂಬೂತ ಅಂತಂದರೂ ಒಂದೇ. ಯುಗಾದಿ ಹಬ್ಬದ ದಿನ, ಯುಗಾದಿ ಅಮಾವಾಸ್ಯೆ ದಿನ ಅಥವಾ ಯುಗಾದಿ ಪಾಡ್ಯದ ದಿನ ಅಥವಾ ಯುಗಾದಿ ಬಿದಿಗೆ ಅಂದರೆ ದ್ವಿತೀಯ ತಿಥಿ ಬಂದಾಗ ಚಂದ್ರದರ್ಶನ ಮಾಡುವ ದಿನದಂದು ಈ ಒಂದು ಸಾಂಬಾರ್ ಕಾಗೆ ಅಥವಾ ರತ್ನ ಪಕ್ಷಿ ಅಥವಾ ಕೆಂಬೂತ ಅಂತ ಕರಿತೀವಿ. ಈ ಪಕ್ಷಿ ನೋಡಿದಾಗ ಆ ವರ್ಷ ಎಲ್ಲ ವಿಪರೀತ ಅದೃಷ್ಟ, ವಿಪರೀತ ರಾಜಯೋಗ ಅಂತ ಹೇಳ್ತಾರೆ. ಯಾಕೆಂದರೆ ನಮ್ಮ ಹಿರಿಯರು, ನಮ್ಮ ತಾತ ಅವರೆಲ್ಲ ತುಂಬ ದೊಡ್ಡ ಜ್ಯೋತಿಷಿಗಳು. ಒಂದು 40 ವರ್ಷ, 50 ವರ್ಷ, 60 ವರ್ಷದ ಹಿಂದ್ಗಡೆ ಎಲ್ಲ ನಮ್ಮ ತಾತ ಅವರೆಲ್ಲ ದೊಡ್ಡ ಫೇಮಸ್ ಜ್ಯೋತಿಷಿ ಆಗಿನ ಕಾಲದಲ್ಲೆಲ್ಲ. ನಾವು ಚಿಕ್ಕವರಾಗಿದ್ದಾಗ ಹೇಳ್ತಾ ಇದ್ದರು, ಈ ಒಂದು ರತ್ನ ಪಕ್ಷಿ ಅಂತ ಕರೀತಾರೆ, ಸಾಂಬಾರ್ ಕಾಗೆ ಅಂತಾರೆ, ಕೆಂಬೂತ ಅಂತಾರೆ. ಯುಗಾದಿ ಹಬ್ಬದ ದಿನ, ಯುಗಾದಿ ಅಮಾವಾಸ್ಯೆ, ಯುಗಾದಿ ಪಾಡ್ಯ, ಯುಗಾದಿ ಬಿದಿಗೆ ಚಂದ್ರದರ್ಶನ ಮಾಡುವ ದಿನದಂದು ದಾರಿಯಲ್ಲಿ ಹೋಗುವಾಗ, ಮನೆ ಹತ್ರ ಯಾವುದಾದ್ರೂ ಮರದಲ್ಲಿ ಅಥವಾ ನಿರ್ಜನ ಪ್ರದೇಶದಲ್ಲಿ ಹಾರಾಡುವುದನ್ನು ಕಂಡರೆ, ಓಡಾಡುವುದನ್ನು ಕಂಡರೆ ವರ್ಷ ಪೂರ್ತಿ ವಿಪರೀತ ಅದೃಷ್ಟ, ವಿಪರೀತ ರಾಜಯೋಗ ಅಂತ ಹೇಳ್ತಾ ಇದ್ರು. ಇವೆಲ್ಲ ಯಾವ ಆಧಾರದ ಮೇಲೆ ಎಲ್ಲ ಜ್ಯೋತಿಷಿಗಳು ಹೇಳ್ತಾರೆ ಅಂತಂದರೆ, ಇದೆಲ್ಲ ಈ ಪಕ್ಷಿಶಾಸ್ತ್ರಗಳಲ್ಲಿ ಹೇಳ್ತಾ ಹೋಗ್ತಾರೆ. ಪಂಚಪಕ್ಷಿ ಶಾಸ್ತ್ರಗಳಲ್ಲಿ ಮತ್ತು ಈ ಒಂದು ಹಿರಿಯರ ಒಂದು ಅನುಭವದ ಮೇಲೆ ಹೇಳ್ತಾರೆ. ಈ ಶಕುನಶಾಸ್ತ್ರ ಅಂತ ಹೇಳ್ತಾರೆ. ಹಿಂದೆ ಹಿಂದೆ ಇವೆಲ್ಲ ಋಷಿಮುನಿಗಳಿಂದ ಬಂದಿರೋದು ಇವೆಲ್ಲ. ಈ ರತ್ನ ಪಕ್ಷಿಗೆ ಎಸ್ಪೆಷಲಿ ಯಾಕೆ ಅಂತಂದರೆ, ಯುಗಾದಿ ಹಬ್ಬ ಅಂತಂದರೆ ಸೃಷ್ಟಿಯಲ್ಲಿ ಕಲಿಯುಗ ಆರಂಭ ಆದಂಥ ದಿನ, ಕಲಿಯುಗ ಆರಂಭ ಆದಂಥ ದಿನ, ಇದನ್ನು ಬ್ರಹ್ಮನ ಬರ್ತ್ಡೇ ಅಂತ ಕರೀತಾರೆ. ಬ್ರಹ್ಮನ ಹುಟ್ಟಿದಬ್ಬ ಅಂತೀವಿ. ಸೃಷ್ಟಿ ಆರಂಭ ದಿನಕ್ಕೆ ಬ್ರಹ್ಮನ ಬರ್ತ್ಡೇ, ಬ್ರಹ್ಮದೇವ ಸೃಷ್ಟಿ ಮಾಡಿರೋದು. ಹಾಗಾಗಿ ಬ್ರಹ್ಮದೇವನ ಬರ್ತ್ಡೇ, ಬ್ರಹ್ಮದೇವನ ಹುಟ್ಟುಹಬ್ಬ ಅಂತ ಹೇಳ್ತೀವಿ ಈ ಕಲಿಯುಗ ಆರಂಭ ಆದಾಗ. ಅದಕ್ಕೋಸ್ಕರ ಯುಗಾದಿಗೆ ಅಷ್ಟು ಭಾಳ ಶ್ರೇಷ್ಠತೆ ಕೊಟ್ಟಿರೋದು. ವರ್ಷ ಪೂರ್ತಿ ಅದೃಷ್ಟ. ಅದೃಷ್ಟ ಅಂದರೆ ಯಾವ ಥರ? ಕೋಟಿ ಕೋಟಿಗಟ್ಟಲೆ ಲಾಟ್ರಿ ಹೊಡಿಬೋದು, ಯಾರಿಗೆ ಗೊತ್ತು? ನಿಧಿ ಸಿಗ್ಬೋದು, ಯಾರಿಗೆ ಗೊತ್ತು? ಪಿತ್ರಾರ್ಜಿತ ಆಸ್ತಿಗಳು ತಾತ ಮುತ್ತಾತನ ಕಾಲದಿಂದ ಏನೋ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳಲ್ಲಿ ಇರೋದು ಬಗೆಹರಿಬೋದು. ಅದೃಷ್ಟ ಅಂತಂದರೆ ಹಿಂಗೇ ಬರುತ್ತೆ ಹಂಗೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ದಾರಿಯಲ್ಲೇ ಹೋಗ್ಬೇಕಾದ್ರೆ ಬಂಗಾರಗಳು ಸಿಗ್ಬೋದು, ದಾರಿಯಲ್ಲೇ ಹೋಗುವಾಗ ಪೆಂಡೆ ಪೆಂಡೆ ನೋಟುಗಳು ಸಿಗ್ಬೋದು. ಅದೃಷ್ಟ ಹಿಂಗೇ ಬರುತ್ತೆ ಹಂಗೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸರ್ಕಾರಿ ಉದ್ಯೋಗಕ್ಕೆ ಟ್ರೈ ಮಾಡ್ತಿರ್ತೀರ, ಸರ್ಕಾರಿ ಉದ್ಯೋಗ ಸಿಗ್ಬೋದು. ಒಟ್ಟಾರೆ ಈ ರತ್ನ ಪಕ್ಷಿ ಕಿಂಭೂತ ಸಾಂಬಾರ್ ಕಾಗೇನ ಯುಗಾದಿ ಹಬ್ಬದ ದಿನ ನೋಡಿದರೆ ವಿಪರೀತ ಅದೃಷ್ಟ, ವಿಪರೀತ ರಾಜಯೋಗ ಅಂತ ಶಾಸ್ತ್ರ ಹೇಳುತ್ತೆ. ನಮ್ಮ ಹಿರಿಯರು ನಮಗೆ ಹೇಳ್ತಾ ಇದ್ರು, ನಮ್ಮ ತಾತಗಳವರೆಲ್ಲ. ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಜ್ಯೋತಿಷ್ಯ ಅಂತಂದರೆ ಹೇಳೋದಷ್ಟೇ, ಬಟ್ ಯಾವ ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗಲ್ಲ. ಶಾಸ್ತ್ರ ಏನಿರುತ್ತೆ ಅದನ್ನು ಹೇಳೋದಷ್ಟೇ ಜ್ಯೋತಿಷ್ಯ. ನಮಸ್ಕಾರ.